ಈ ದಿನ ಶಾರದಾಶ್ರಮ ಚಳ್ಳಕೆರೆ ಇವರ ವತಿಯಿಂದ, ಆಶ್ರಮದ ವತಿಯಿಂದ ನಮ್ಮ ಊರಿನ ಹೆಮ್ಮೆಯ ಶತಾಯುಷಿ ತಳಕಿನ ತಿಮ್ಮಕ್ಕ ಸುಲ್ಗಿತ್ತಿ ಇವರಿಗೆ ಸನ್ಮಾನ ಕಾರ್ಯಕ್ರಮ ಮತ್ತು ಗೋವನ್ನ ಕಾದು ರಕ್ಷಣೆಯನ್ನ ಮಾಡ್ತಕ್ಕಂಥ ಕಿಲಾರಿ ಅಂತ ಹೇಳ್ಬೋದು ಪಾರ್ವತಮ್ಮ ಅವರಿಗೂ ಸಮೇತ ಸನ್ಮಾನ ಕಾರ್ಯಕ್ರಮವನ್ನು ಶಾರದಾಶ್ರಮದಿಂದ ಇಟ್ಕೊಂಡಿದ್ದಾರೆ. ಬಹಳ ಹೆಮ್ಮೆಯ ವಿಚಾರ ಇದು, ನಮ್ಮ ಊರಿಗೆ ಒಂದು ಹೆಮ್ಮೆಯ ವಿಚಾರ. ಆ- ಆದ ನಂತರ ತದನಂತರ ಆ, ನಾನು ಸ್ವಲ್ಪ ತಳಕಿನ ತಿಮ್ಮಕ್ಕ ಅಜ್ಜಿಯವರಿಗೆ ಮತ್ತೆ ಆ, ಪಾರ್ವತಕ್ಕರಿಗೆ ಹೇಳೋದು ಏನು ಬಯಸ್ತಾ ಇದ್ದೀನಿ ಅಂದರೆ, ಈಗೆಲ್ಲ ನಮ್ಮ ಚಿಗಪ್ಪರು ಹೇಳಿದ್ದಾರೆ ಅವ್ರ ಬಗ್ಗೆ, ಇಬ್ಬರ ಬಗ್ಗೆನೂ. ಬೆಳಗಿನ ತಿಮ್ಮಕ್ಕರು ಸುಮಾರು ನಲವತ್ತೈವತ್ತು ವರ್ಷದ ಹಿಂದೆನೆ ಸುಲ್ಗಿತ್ತಿಯಾಗಿ, ಆಗ ಸರ್ಕಾರಿ ಆಸ್ಪತ್ರೆಗಳು ಇರಲಿಲ್ಲ. ಅಂಥ ಟೈಮಲ್ಲಿ ಬಹಳ ಕಷ್ಟಕರವಾದಂಥ ಹೆರಿಗೆಗಳನ್ನು ಮಾಡಿಸಿ ಸಾವಿರಾರು, ಸುಮಾರು ಅವತ್ತಿನ ಕೇಳಿದಾಗ ಐದೂವರೆ ಸಾವಿರ ಆರು ಸಾವಿರ ಮೇಲ್ಪಟ್ಟು ಮಾಡಿಸಿದ್ವಿ ಅಂತ ಹೇಳ್ತಾ ಇದ್ದಾರೆ. ಜಾಸ್ತಿನೇ ಆಗಿರ್ಬೋದು, ಹಿರಿಯರ ಹತ್ರ ನಾನು ಕೇಳಿದಾಗ ಇನ್ನೂ ಜಾಸ್ತಿನೇ ಮಾಡಿದ್ದಾರೆ. ಅಂಥ ಸೇವೆಯನ್ನ ಮಾಡಿ ಈಗ ಮುಪ್ಪಿನ ಕಾಲದಲ್ಲಿದ್ದಾರೆ. ಅವರಿಗೆ ಒಂದು ಮನೆ ಆಶ್ರಯ ಇಲ್ಲ. ತಾವು ದಯಮಾಡಿ ನಾನು ಎಲ್ಲರ ಹತ್ರ ಕಾಲುವೆಲಿ ಸಮಸ್ತ ನಮ್ಮ ಪ್ರೀತಿಯ ಆ, ಯಜಮಾನ್ರ ಹತ್ರ ಮತ್ತು ಸಮಸ್ತ ಜನತೆಯಲ್ಲಿ ಕೇಳ್ಕೊಳೋದಷ್ಟೇ, ಸರ್ಕಾರದಿಂದಾಗಲಿ ಸಂಘ ಸಂಸ್ಥೆಯಿಂದಾಗಲಿ ಅವ್ರಿಗೊಂದು ಸೂರು ಅಂದರೆ ಒಂದು ಸಣ್ಣದಾಗಿ ಚಿಕ್ಕದಾಗಿ ಒಂದು ಮನೆ ನಿರ್ಮಾಣ ಕೊಡ್ಬೇಕಂತೇಳಿ, ನಿರ್ಮಾಣ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ನಾನು ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೂ ನಮ್ಮ ಪಾರ್ವತಕ್ಕ ಅವರಿಗೆ ಸಮೇತನು ಅಲ್ಲಿ ಗೋವನ್ನ ರಕ್ಷಣೆ ಮಾಡ್ತಕ್ಕಂಥ ಬಿಸಿಲು ಮತ್ತು ಮಳೆ ಇರ್ತದೆ. ಅದಕ್ಕಾಗಿ ಒಂದು ಸರ್ಕಾರದಿಂದಾಗಲಿ ಸಂಘ ಸಂಸ್ಥೆಯವರಾಗಲಿ ಒಂದು ಶೆಡ್ಡನ್ನು ಹಾಕೊಟ್ಟು ಗೋವನ್ನ ರಕ್ಷಣೆ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಎರಡು ಮನವಿಯನ್ನ ನಾನು ಮಾಡ್ತಾ ಇದ್ದೀನಿ. ಆ ಕೆಲಸ ನಮ್ಮ ಚಿಗಪ್ಪರು ಮಾಡಿಸ್ಕೊಡ್ಬೇಕಂತಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಕೆ ಪಿ ಭೂತೆಯರು ರಾಜ್ಯ ಉಪಾಧ್ಯಕ್ಷರು ಹಾಗೂ ಬಹಳ ಇಂಥ ಸೇವೆಯನ್ನು ಅವರು ಮಾಡಿದ್ದಾರೆ. ಸರ್ಕಾರಕ್ಕೆ ಇದನ್ನು ಮನಗಟ್ಟು ಮಾಡಿ ಅದನ್ನು ಇವೆರಡನ್ನ ನನ್ನ ಮನವಿಯನ್ನ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಆ, ಎರಡು ಮಾತನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ಅನಿಸುತ್ತಾ ನಮಸ್ಕಾರ.